ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕಿತ್ತಳೆ ಹಣ್ಣಿನ ಹಲ್ವಾ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಮತ್ತೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದ್ ಅರ್ಧ ಕೆಜಿ ಅಷ್ಟು ಕಿತ್ತಳೆಹಣ್ಣ ತಗೊಂಡಿದ್ದೀನಿ.
ತಗೊಂಡಿದ್ದೀನಿ.
ಚೆನ್ನಾಗಿ ಹಣ್ಣಾಗಿರೋದನ್ನ ತಗೊಳ್ಳಿ. ತಗೊಂಡು ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡಿಸಿಟ್ಬಿಡಿ. ಬಿಡಿಸಾದ್ಮೇಲೆ ಅದ್ರ ಒಳಗಡೆ ಇರುವಂತ ಬೀಜ ಮತ್ತೆ ಕಿತ್ತಳೆ ಮೇಲೆ ಇರುವಂತ ಸಿಪ್ಪೆ ಏನಿರುತ್ತೆ ಅದನ್ನ ತೆಗೆದ್ಬಿಡಿ. ತೆಗ್ದ್ಬಿಟ್ಟು ಈ ರೀತಿಯಾಗಿ ಇಟ್ಕೊಳ್ಳಿ. ಇದನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಂಡು ನೈಸಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ರುಬ್ಬಿಟ್ಕೊಳ್ಳಿ. ರುಬ್ಬಿದ್ಮೇಲೆ ಇವಾಗ ಒಂದ್ ಪ್ಯಾನ್ಗೆ ನಾನು ಇವಾಗ ಈ ರೀತಿಯಾಗಿ ಸೋದಿಸ್ಕೊತಾ ಇದ್ದೀನಿ. ಯಾಕಂದ್ರೆ ಸಿಪ್ಪೆ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಇದ್ರೆ ಹಲ್ವಾಗೆ ಚೆನ್ನಾಗಾಗಲ್ಲ. ಸೊ ಹಂಗಾಗಿ ಚೆನ್ನಾಗಿ ಸೋದಿಸ್ಕೊಳ್ಳಿ.
ಇವಾಗ
ಒಂದ್ ಕೇಕ್ ಮೋಲ್ಡ್ಗೆ ನಾನು ಒಂದ್ ಸ್ವಲ್ಪ ತುಪ್ಪನ ಸರ್ಕೋತಾ ಇದ್ದೀನಿ. ತುಪ್ಪನ ಸರ್ಕೊಂಡ್ಮೇಲೆ ಒಂದು ಬಟರ್ ಪೇಪರ್ಗೆ 1 ಟೇಬಲ್ ಸ್ಪೂನ್ ಅಷ್ಟು ಕಲ್ಲಂಗಡಿ ಬೀಜನ ಹಾಕೋತಾ ಇದ್ದೀನಿ.
ಹಾಕೊಳ್ಳಿ.
ಹಾಗೇನೆ ಪ್ಲೇನ್ ಆಗಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಸ್ವಲ್ಪ ಕಲ್ಲಂಗಡಿ ಬೀಜ ಹಾಕೋತಿದ್ದೀನಿ, ಇದು ಆಪ್ಷನಲ್ಲು. ಇವಾಗ ಸ್ಟವ್ ಮೇಲೆ ನಾನು 1 ಕಪ್ ಅಷ್ಟು ಸಕ್ಕರೆನ ಹಾಕೊಂಡು 1/4 ಕಪ್ ಅಷ್ಟು ನೀರನ್ನ ಹಾಕೊಂಡು ಸಕ್ಕರೆನ ಪಾಕ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಒಂದೆಳೆ ಪಾಕ ತರ ಬರಬೇಕು. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ಸಕ್ಕರೆ ಚೆನ್ನಾಗಿ ಕರಗಿದೆ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಇವಾಗ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತೀನಿ. ತುಪ್ಪನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆಗ್ಬೇಕು. ಒಂದ್ ಸ್ವಲ್ಪ ಅಂಟು ಪಾಕ ಬರಬೇಕು, ಅಷ್ಟೇ ಬಂದ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬರಬೇಕು ನಮ್ಗೆ. ಇದನ್ನ ಇವಾಗ ಈ ಸೈಡ್ಗೆ ಎತ್ತಿಟ್ಕೊಬಿಡೋಣ.
ಇವಾಗ
ಕಿತ್ತಳೆ ಹಣ್ಣಿನ ರಸ ಇತ್ತಲ್ಲ, ಅದನ್ನ ಇವಾಗ ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ಅಲ್ಲಿ ಕುದಿಸ್ಕೊಳ್ಳಿ. ಅದು ಕುದಿಯೋ ಅಷ್ಟರಲ್ಲಿ ಇವಾಗ ಒಂದ್ ಬೌಲ್ನ ಇಟ್ಕೊಂಡಿದ್ದೀನಿ.
ಇದಕ್ಕೆ
ಅರ್ಧ ಕಪ್ ಅಷ್ಟು ಕಾರ್ನ್ ಫ್ಲೋರ್ ಮತ್ತೆ 1 ಕಪ್ ಅಷ್ಟು ನೀರನ್ನ ಹಾಕೊಂಡು ಗಂಟು ಇಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮಗೆ ಗಂಟಾಗ್ಬಿಟ್ರೆ ಹಲ್ವಾ ಅಷ್ಟು ಚೆನ್ನಾಗಿ ಬರಲ್ಲ, ಗಂಟು ಗಂಟು ರೀತಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನೈಸಾಗಿ ಕಲ್ಸ್ಕೊಂಡು ಇಟ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ಕಿತ್ತಳೆ ಹಣ್ಣಿನ ರಸ ಏನಿದೆ ಅದು ಚೆನ್ನಾಗಿ ಕುದೀತಾ ಇದೆ. ಅದು ಕುದಿಯುವಂತ ಟೈಮಲ್ಲಿ ಇವಾಗ ಕಾರ್ನ್ ಫ್ಲೋರ್ನ ನಾವು ಕಲ್ಸಿಟ್ಟಿದ್ವಲ್ಲ ಆ ನೀರನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಕಾರ್ನ್ ಫ್ಲೋರ್ನ ಹಾಕಿರೋದ್ರಿಂದ ಬೇಗನೆ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಗಟ್ಟಿ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಕೈ ಬಿಡದಲ್ಲೇ ಚೆನ್ನಾಗಿ ಕೈ ಆಡಿಸ್ತಾನೇ ಇರ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆಡಿಸ್ತಾ ಆಡಿಸ್ತಾ ನಮ್ಗೆ ಯೆಲ್ಲೋ ಕಲರ್ ಬಂದಿದೆ. ಯೆಲ್ಲೋ ಕಲರ್ ಹಲ್ವಾ ನಮ್ಗೆ ಇಷ್ಟ ಅಂದ್ರೆ ಓಕೆ. ಸ್ವಲ್ಪ ಆರೆಂಜ್ ಕಲರ್ ಬರ್ಬೇಕು ನಮ್ಗೆ ಅಂತಂದ್ರೆ ಸ್ವಲ್ಪ ಕೇಸರಿ ಬಣ್ಣನ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ಮೇಲೆ ಇವಾಗ ಇದಕ್ಕೆ ನಾವು ಸಕ್ಕರೆ ಪಾಕನ ಹಾಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳಿ. ಅದು ನಮ್ಗೆ ಹಿಟ್ಟೇನಿದೆ ಹಲ್ವಾ ಬ್ಯಾಟರು ಅದು ತಳನ ಬಿಟ್ಟು ಬರ್ಬೇಕು, ಅಲ್ಲಿ ತನಕ ಬೇಯಿಸ್ಕೋಬೇಕಾಗುತ್ತೆ ನಾವು.
ಕೂಡ
ಇವಾಗ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪಾಕನ ಹಾಕೊಂಡು ಹಾಕೊಂಡು ನೀಟಾಗಿ ಕಲ್ಸ್ಕೊಳ್ಳಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಕಲ್ಸ್ಕೊಂಡ್ಮೇಲೆ ಸ್ವಲ್ಪ ತೆಳು ಆಗುತ್ತೆ. ಸಕ್ಕರೆ ಪಾಕನ ಹಾಕೊಂಡ್ಮೇಲೆ ಸ್ವಲ್ಪ ತೆಳು ಆಗುತ್ತೆ. ಸೊ ಪರವಾಗಿಲ್ಲ, ಮತ್ತೆ ಒಂದ್ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನಮ್ಗೆ ಹಿಟ್ಟು ಗಟ್ಟಿಯಾಗಿ ನಮ್ಗೆ ಈ ರೀತಿಯಾಗಿ ತಳ ಬಿಡಬೇಕು, ಅಲ್ಲಿ ತನಕ ಕುದಿಸ್ಕೊಳ್ಳಿ. ಇಷ್ಟ ಆದ್ರೆ ಸಾಕು. ಇವಾಗ ನಾನು ಕೇಕ್ ಮೋಲ್ಡ್ಗೆ ಈಗ ಹಲ್ವಾನ ಹಾಕೋತಾ ಇದ್ದೀನಿ. ಹಾಕೊಂಡು ನೀಟಾಗಿ ಎಲ್ಲ ಕಡೆ ಟ್ಯಾಬ್ ಮಾಡ್ಕೊಳ್ಳಿ. ಟ್ಯಾಬ್ ಮಾಡ್ಕೊಂಡ್ಮೇಲೆ ಇದನ್ನ ಏನಿಲ್ಲ ಅಂತ ಅಂದ್ರೆ ಒಂದ್ 2ರಿಂದ 3 ಗಂಟೆ ಇದನ್ನ ಫ್ರಿಜ್ ಅಲ್ಲಿ ಇಟ್ಬಿಟ್ರೆ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಒಂದ್ 3 ಗಂಟೆ ಆಗಿದೆ. ಇವಾಗ ಅದನ್ನ ಫ್ರಿಜ್ ಅಲ್ಲಿ ಇಟ್ಕೊಂಡು ತಿಂದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ.
ತಣ್ಣಗಾಗಿದೆ.
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೀವು ಸ್ಮಾಲ್ ಸ್ಮಾಲ್ ಪೀಸಸ್ ಕಟ್ ಮಾಡ್ಕೊತೀನಿ ಅಂದ್ರೆ ಓಕೆ. ನಾನು ಇಲ್ಲಿ ಕೇಕ್ ರೀತಿ ಕಟ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇನೆ. ನೋಡಿ, ನೋಡ್ತಾ ಇರ್ಬೋದು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಮಕ್ಳಿಗಂತೂ ಸ್ಕೂಲ್ ರಜಾ ರೀತಿ ಈ ರೀತಿಯಾಗಂತೂ ಮಾಡ್ಕೊಟ್ರೆ ಹಲ್ವಾನ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಾನೆ ಹೇಳ್ಬೋದು. ಸಿಂಪಲ್ ಆಗಿ ಮಾಡ್ಕೊಳ್ಳುವಂತ ರೆಸಿಪಿ ಅಂತಾನೆ ಹೇಳ್ಬೋದು. ಕಿತ್ತಳೆ ಹಣ್ಣಂತೂ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಒಂದ್ ಅರ್ಧ ಕೆಜಿ ಕಿತ್ತಳೆ ಹಣ್ಣು ತಂದ್ರೆ ಈ ರೀತಿಯಾಗಿ ಹಲ್ವಾನ ಮಾಡ್ಕೋಬಹುದು. ನಿಮ್ಗೆ ಏನಾದ್ರು ಕಿತ್ತಳೆ ಹಣ್ಣಿನ ಹಲ್ವಾ ರೆಸಿಪಿ ಇಷ್ಟ ಆಗಿದ್ರೆ.